ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಹಾಗೆ ಫಸ್ಟ್ ಟೈಮ್ ನಾನು ಚಾನಲ್ ನೋಡ್ತಿರೋ ಎಲ್ಲರೂ ಪ್ರತಿಯೊಬ್ಬರು ಕೂಡ ಹಾಗೆ ವಿಡಿಯೋಸ್ನ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ವಿಡಿಯೋಸ್ನೆಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಈಗ ದೀಪಾವಳಿ ಹಬ್ಬ ಬರ್ತಾ ಇದೆ. ದೀಪಾವಳಿ ಹಬ್ಬಕ್ಕೆ ನಾವು ದೀಪದ ರಂಗೋಲಿನ ಹಾಕಬೇಕಾಗೈತಿ. ಕೆಲವೊಂದು ಸರ್ತಿ ಒಂದೇ ಸವಾ ದೀಪ ಹಾಕೋದಕ್ಕೆ ನಮ್ಗೆ ಆಗಂಗಿಲ್ಲ, ಯಾಕಂದರೆ ಒಂದು ಸೈಡು ಸಣ್ಣದಾಗುತ್ತೆ, ಒಂದು ಸೈಡು ದೊಡ್ಡದಾಗುತ್ತೆ, ಹಿಂಗೆ ಆಗುತ್ತೆ. ಅವು ಹಾಕೋ ಸಿಗ್ತಾವು, ಅವನು ತರ್ಬೋದು. ಆದರೆ ಮನೆಯಲ್ಲೇ ಮಾಡಿದರೆ ತುಂಬ ಖುಷಿ ಇರುತ್ತೆ, ಯಾಕಂದರೆ ನಾವು ಮಾಡಿದ್ದೀವಿ ಅನ್ನೋದೊಂದು ಖುಷಿ ಇರುತ್ತೆ. ಆದರೆ ಖರ್ಚಿಲ್ಲದೇ ಮಾಡುವಂಥ ಈ ಸರಳ ದೀಪನ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದನ್ನಿಟ್ಟು ಹಾಕಿದರೆ ಎಲ್ಲ ದೀಪಗಳು ಒಂದೇ ಥರ ಬರುತ್ತೆ. ಬನ್ನಿ ನೋಡೋಣ ಅದು ಹೇಗೆ ಮಾಡೋದು ಅಂತ. ನೋಡ್ರಿ, ಈಗ ನಾನು ಇಲ್ಲೊಂದು ರಟ್ಟನ್ನು ತಗೊಂಡಿನಿ. ಈ ರಟ್ಟಿಗೆ ಬಳಸ್ಬೇಡ, ಈ ರಟ್ಟಿಗೆ ನಾನು ಈ ದೀಪದ ಆಕಾರನ ಚಿತ್ರವನ್ನು ತೆಕ್ಕೊಂಡಿದ್ದೀನಿ ನೋಡಿ. ಎಲ್ಲ ಕಡೆಯಿಂದನೂ ಸವಾನಾಗಿ ಬಂದೈತಿ. ಈ ರೀತಿ ಚಿತ್ರನ ತಕ್ಕೊಂಡು ಈಗ ಇದನ್ನು ಏನಿದೆ ಔಟ್ಲೈನ್ ಏನು ಕೊಟ್ಟಿದ್ದೀನಿ ನಾನು ಇಲ್ಲೆಲ್ಲ, ಈ ರೀತಿ ಈ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು. ರಟ್ಟು ತೊಗೊಂಡು ಕಟ್ ಮಾಡೋಣ. ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಎಲ್ಲೂ ಶೇಪ್ ಹೋಗಬಾರ್ದು. ಯಾವ ರೀತಿ ಮಾರ್ಕ್ ಇರುತ್ತೋ ಅದೇ ಮಾರ್ಕಿಗೆ ನಾವು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ದುಡ್ಡು ಉಳಿಯುತ್ತೆ. ಅದು ಒಂದು ದೀಪಕ್ಕೆ ಎಷ್ಟೋ ಎಷ್ಟು ಹೇಳ್ತಾರೆ, ಒಂದು ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಇರುತ್ತೆ. ಸುಮ್ಮನೆ ಅದನ್ನು ತರೋದಕ್ಕಿಂತ ಇದನ್ನು ಮಾಡೋದು ಬೆಟರ್, ಚೆನ್ನಾಗಿ ಅನ್ಸುತ್ತೆ. ಮನೆಯಲ್ಲೆಲ್ಲ ವೇಸ್ಟ್ ಆಗ್ತಿರ್ತಾವೆ ರಟ್ಟುಗಳೆಲ್ಲ, ಈ ರೀತಿನ ಮಾಡ್ಬೋದು. ದಯವಿಟ್ಟು ಇಷ್ಟ ಆತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನಂತೂ ಮನೆಯಲ್ಲಿ ಇದೇ ಥರ ಯಾವಾಗಲೂ ಯೋಚನೆ ಮಾಡ್ತಾಯಿರ್ತೀನಿ. ದುಡ್ಡು ಕೊಟ್ಟು ಯಾವುದನ್ನು ಜಾಸ್ತಿ ಹೊರಗಡೆಲ್ದು ತರೋದಕ್ಕೆ ಹೋಗಂಗಿಲ್ಲ. ಯಾಕೆ ತರಬೇಕು ದುಡ್ಡು ಕೊಟ್ಟು ಜಾಸ್ತಿ ಹೊರಗಡೆ? ನಾವೇ ಮನೆಯಲ್ಲಿ ಸ್ವಲ್ಪ ತಲೆ ಓಡಿಸಿ ಯೋಚನೆ ಮಾಡಿದರೆ ಈ ಥರದ ವಸ್ತುಗಳು ಸುಮಾರು ಇರ್ತವೆ. ನಾವು ಸ್ವಲ್ಪ ಯೋಚನೆ ಮಾಡಬೇಕು. ನೋಡಿ, ಈ ಶೇಪಿಗೆ ನಾನು ಕಟ್ ಮಾಡಿದ್ದೀನಿ. ಈಗ ಇದಕ್ಕೆ ರಂಗೋಲಿ ಹೆಂಗೆ ಹಾಕೋದು ಅಂತ ನಾನು ತೋರಿಸ್ತೀನಿ ನೋಡಿ. ಈಗ ಇದನ್ನು ಈ ರೀತಿ ಕಟ್ ಮಾಡಿ ಕಟ್ ಮಾಡಿಕೊಂಡು ಈಗ ಇದನ್ನ ಮೇ ಇದನ್ನ ಹಿಡ್ಕೊಂಡು ಈಗ ಈ ರೀತಿಯಾಗಿ ನಾವು ರಂಗೋಲಿನ ಹಾಕ್ಕೋಬೇಕು.
ನೋಡಿ, ಈ ರೀತಿ ಆಯಿತು. ಈ ರೀತಿ ಆಗಿಂದ ಇಲ್ಲಿ ಮಧ್ಯದಲ್ಲಿ ಒಂದು ಚುಕ್ಕಿ ಇಟ್ಬಿಟ್ಟು ಇದನ್ನು ಸೇರಿಸ್ಬೇಕು. ಫ್ಯಾನ್ ಹಚ್ಚಿದ್ದೀವಿ, ಹಾಗಾಗಿ ಶೇಪು ಅಳಗಾಡ್ತದೆ. ಈಗ ಇದಕ್ಕೆ ಒಳಗಡೆ ತುಂಬೋದಕ್ಕಂತ ಇನ್ನೊಂದು ಕಲರನ್ನ ನಾನು ಮಾಡು ತಯಾರು ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ ಫ್ಯಾನ್ ಆಫ್ ಮಾಡಿಬಿಡ್ತೀವಿ. ನೋಡಿ, ಇವಾಗ ಈಗ ಒಳಗಡೆ ಏನಪ್ಪ ಅಂತಂದರೆ ಈ ಕಲರನ್ನ ನಾನು ತೊಗೊಂಡಿನಿ. ಇದು ಕಲರಲ್ಲ, ನಾನು ಏನು ಮಾಡಿದ್ದೀನಿ ಅಂದರೆ ಈಗ ಮನೆ ಕಟ್ಟೋದಕ್ಕೆ ಉಪಯೋಗಿಸ್ತಾರೆ ನೋಡಿ, ಎಳ್ಳಿ ಅಂತೀವಿ, ಮತ್ತು ಇಟ್ಟಂಗಿ ಎಳ್ಳಿ ಅಂತೀವಿ ನಾವು, ನೀವು ಏನಂತೀರೋ ಗೊತ್ತಿಲ್ಲ. ಅದನ್ನು ಈ ರೀತಿ ಕುಟ್ಟಿ ಪುಡಿ ಮಾಡಿದ್ದೀನಿ. ಇದನ್ನು ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಒಳಗಡೆ ಫಿಲ್ ಮಾಡಬೇಕು. ನೀವು ಯಾವುದೇ ಕಲರ್ ಹಾಕಿ, ಆದರೆ ಇದು ಮಾತ್ರ ತುಂಬ ಸಖತ್ತಾಗಿ ಕಾಣುತ್ತೆ. ಇಲ್ಲ ಅಂದರೆ ಹೊಲದಲ್ಲಿ ಇರುವಂಥ ಕೆಂಪಗೊಂದು ಮಣ್ಣಿರುತ್ತಲ್ಲ, ಕೆಮ್ಮಣ್ಣು ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನಾವು ತರ್ಬೋದು. ಅದು ಕೂಡ ಚೆನ್ನಾಗಿ ಬರುತ್ತೆ. ನಾವು ಗಿಡಗಳಿಗೆ ಅಂತೇಳ್ಬಿಟ್ಟು ಆ ಮಣ್ಣನ್ನು ತರಿಸಿದ್ವಿ, ಅದನ್ನೇ ಮಾಡಿದ್ದೆ. ಅದು ಖಾಲಿ ಆಗಿರುತ್ತೆ ಇಲ್ಲ, ಅದಕ್ಕೋಸ್ಕರ ಇದನ್ನೇ ಮಾಡಿದ್ದೀನಿ. ಇದು ಕೂಡ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಇದನ್ನು ನಾನು ಎರಡನೇ ಸರ್ತಿ ಈ ರೀತಿ ಪುಡಿ ಮಾಡಿ ಇಡೋದು ಇಡೋದು ನಾ ಎಲ್ಲ ಏನು ರಂಗೋಲಿ ಹಾಕ್ತೀನಲ್ಲ ಅದ್ರ ಒಳಗಡೆ ಒಂದು ಲೇ ಲೈನ್ ಇದನ್ನು ಈ ಕಲರಿಂದ ಹಾಕಿದರೆ ತುಂಬ ಚೆನ್ನಾಗಿ ರಂಗೋಲಿ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಗಾಳಿ ಬೀಸ್ಬೇಡಪ್ಪಿ, ಹೋಗುತ್ತೆ, ಅದಕ್ಕೋಸ್ಕರ ಫ್ಯಾನ್ ಆಫ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಕತ್ತದ. ಇದನ್ನು ಹಾಕಿದ ಮೇಲೆ ಈ ರಂಗೋಲಿನ ಮತ್ತೊಂದು ಸರ್ತಿ ಔಟ್ಲೈನನ್ನು ಕೊಡಬೇಕು ಈ ರೀತಿಯಾಗಿ, ಅಂದರೆ ಚೆನ್ನಾಗಿ ಕಾಣಿಸುತ್ತದು. ನಾವು ಏ ಯಾವುದೇ ರಂಗೋಲಿ ಹಾಕಲಿ ಔಟ್ಲೈನು ತುಂಬ ಇಂಪಾರ್ಟೆಂಟ್. ಇದು ಹಾಕಿದರೆ ಮಾತ್ರ ರಂಗೋ ರಂಗೋಲಿ ಹೈಲೈಟಾಗಿ ಕಾಣುತ್ತೆ. ನೋಡಿ, ನಾ ಈಗ ಒಂದು ದೀಪನ ತೋರಿಸಿದ್ದೀನಿ. ನೀವು ಬೇಕಿದ್ದರೆ ಇಲ್ಲಿ ಏನಾದರೂ ಡಿಸೈನ್ ಮಾಡ್ಕೋಬೋದು, ಇಲ್ಲ ಹಾಗೆ ಬಿಟ್ಟರು ಬಿಡ್ಬೋದು. ಇಲ್ಲಂದರೆ ಈ ಸಣ್ಣದು ಒಂದು ಚುಕ್ಕಿ ಇಟ್ಟು ಈ ರೀತಿ ಡಾಟ್ ಡಾಟ್ಸ್ ಇಡ್ಬೋದು. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೀವು ಇದೇ ರೀತಿ ತಾದನ ಈ ರಂಗೋಲಿನ ಮಧ್ಯದಲ್ಲಿ ಒಂದು ಯಾ ಈ ಇಲ್ಲೊಂದು ಮತ್ತು ಇಲ್ಲೊಂದು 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 ನಾಲ್ಕಾದರೂ ಹಾಕ್ಕೋಬೋದು. ರೌಂಡಾಗಿ ಒಂದು ರೌಂಡ್ ಶೇಪ್ ಒಂದು ಸರ್ಕಲ್ ಹಾಕಿಬಿಟ್ಟು ಅದರಲ್ಲಿ ಎಷ್ಟು ದೀಪಗಳು ಹಿಡಿತೇವೆ ಅಂತ ನೋಡ್ಕೊಂಬಿಟ್ಟು ಅಷ್ಟು ದೀಪಗಳನ್ನು ಹಾಕ್ಬೋದು. ಒಟ್ಟಿನಲ್ಲಿ ಈ ರೀತಿಯಾಗಿ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ದೀಪ ಎಷ್ಟು ಸಖತ್ತಾಗಿ ಕಾಣಿಸಕತ್ತೈತೆ ನೋಡಿರಿ. ಇದರಲ್ಲಿ ಏನು ಅಂಗಡಿಯಿಂದ ತಂದಂಥದ್ದು ಏನೂ ಇಲ್ಲ, ರಂಗೋಲಿ ಮಾತ್ರ, ವೈಟ್ ರಂಗೋಲಿ ಮಾತ್ರ ಅಂಗಡಿಯಿಂದ ತಂದಿದ್ದು. ಇದಂತೂ ಕೆಮ್ಮಣ್ಣು ಮನೆಯಲ್ಲೇ ಮಾಡಿದ್ದು. ಇದಂತೂ ದೀಪ, ಇದು ಕೂಡ ರಟ್ಟಿಂದ ಮನೆಯಲ್ಲೇ ಮಾಡಿದ್ದು. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾವು ಈ ರೀತಿ ಬಗ್ಲು ಬಗ್ಲು ಹಂಗೆ ಇಟ್ಕೋತಾ ಲೈನ್ಗೆ ಹೊಸ್ಲು ಮುಂದೆ, ದೇವ್ರ ಮುಂದೆ, ಕಟ್ಟೆ ಮೇಲೆ, ಅಂಗಳದಲ್ಲಿ ಈ ರೀತಿ ಸುಮಾರು ತಲ್ಲಿ ನಾವು ಈ ಶೇಪನ್ನ ಈ ಕಟ್ ಮಾಡಿ ಇಟ್ಕೊಂಡಿದ್ರೆ ಸರಳವಾಗಿ ರಂಗೋಲಿನ ಹಾಕ್ಬೋದು. ನಿಮಗೂ ಕೂಡ ಈ ರಂಗೋಲಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಮಾಡಿ ಖರ್ಚಿಲ್ದೇನೆ. ಹಾಗೆ ನನ್ನ ವೀಡಿಯೋಸ್ನ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕಮೆಂಟ್ ಒಳಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಹೇಳೋದನ್ನು ಮಾತ್ರ ಮರಿಬೇಡಿ. ದೀಪಾವಳಿ ಹಬ್ಬ ಬರ್ತಾ ಇದೆ, ಎಲ್ಲರೂ ಈ ರೀತಿ ರಂಗೋಲಿನ ಮನೆ ಮುಂದೆ ಕಲರ್ ಕಲರ್ ರಂಗೋಲಿನ ಹಾಕ್ಕೊಂಡು ದೀಪಾವಳಿನ ಚೆನ್ನಾಗಿ ಆಚರಿಸ್ರಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಮುಂಚಿತವಾಗಿ. ಎಲ್ಲರೂ ಹಬ್ಬನ ಚೆನ್ನಾಗಿ ಮಾಡಿರಿ. ದೀಪಾವಳಿ ಹಬ್ಬದ ಮತ್ತೆ ಈ ರೀತಿ ದೀಪಗಳು ಡಿಸೈನ್ಗಳು ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನಾನು ಬೇರೆ ಒಂದು ಡಿಸೈನನ್ನು ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.